ನಮಸ್ಕಾರ, Avani Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಬ್ಲೌಸನ್ನು ಹೊಲಿದು ಸಣ್ಣ ಸಣ್ಣ ಬಟ್ಟೆ ಪೀಸ್ಗಳು ಈ ರೀತಿ ಸಿಲ್ಕ್ ರೀತಿದು ಉಳ್ಕೊಂಡಿರುತ್ತೆ. ನಾವಿವತ್ತು ಅದನ್ನು ಉಪಯೋಗಿಸ್ಕೊಂಡು ಇವತ್ತು ನಾನು ಸೂಪರಾದ ಒಂದು ಪೌಚನ್ನು ಹೊಲಿಯೋದು ತೋರಿಸ್ತೀನಿ. ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ನೀವು ಫಾಲೋ ಮಾಡ್ತಾ ಇಲ್ಲ, ಮಾಡಿಲ್ಲ ಅಂತ ಆದರೆ ಈಗಲೇ ಫಾಲೋ ಮಾಡಿ. Avani Designs Kitchen and Rangoli ಅಂತ ಅದರ ಹೆಸರು. ಅದರಲ್ಲೂ ಕೂಡ ಡಿಫ್ರೆಂಟ್ ಆದ ಬೇರೆ ಬೇರೆ ರೀತಿಯಾದ ವಿಡಿಯೋಗಳು ಬರ್ತಾ ಇರುತ್ತೆ, ರೆಗ್ಯುಲರಾಗಿ ಬರುತ್ತೆ, ನೀವು ನೋಡ್ಬೋದು. ಈಗ ನಾನು ಇಲ್ಲಿ 2 ಪೀಸನ್ನು ತೊಗೊಂಡಿದ್ದೀನಿ. ಇಷ್ಟಿಷ್ಟೇ ದೊಡ್ಡದು ತೊಗೋಬೇಕು ಅಂತ ಏನಿಲ್ಲ, ನಾನು ಇಷ್ಟು ದೊಡ್ಡ ಬಟ್ಟೆ ಉಳಿದಿತ್ತು ತೊಗೊಂಡಿದ್ದೀನಿ. ಈಗ ಇದನ್ನು ಯಾವ ಅಳತೆ ತೊಗೊಂಡಿದ್ದೀನಿ ಅನ್ನೋದನ್ನು ಹೇಳ್ತೀನಿ. ಎರಡು ಸೇಮ್ ಬಟ್ಟೆಯನ್ನು ತೊಗೊಂಡಿದ್ದೀನಿ. 10.5 ಇಂಚು ಉದ್ದ, ಹಾಗೆ 5.5 ಇಂಚು ಅಗಲ, ಇಷ್ಟು ತೊಗೊಂಡಿದ್ದೀನಿ. ಅದೇ ಅಳತೆಯ 2 ಪೀಸನ್ನು ತೊಗೊಂಡಿದ್ದೀನಿ. ಈಗ ನಾನು ಏನು ಮಾಡಬೇಕಪ್ಪ ಅಂತಂದರೆ ಇದನ್ನು ಸ್ಟ್ರೈಟಾಗಿ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಹೀಗೆ ಸ್ಟಿಚ್ಚನ್ನು ಹಾಕ್ಕೊಂಡು ಈ ರೀತಿಯಾಗಿ ಇಟ್ಕೊಂಡು ಇಲ್ಲಿ ಮೇಲೆ ಬರೋ ರೀತಿಯಲ್ಲೂ ಕೂಡ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ತಗೊಂಡು ಬರ್ತೀನಿ. ನೋಡಿ, ಈ ರೀತಿಯಾಗಿ ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ನಾವು ಒಂದೇ ಕಲರ್ ಬಟ್ಟೆಯನ್ನು ತಗೊಂಡ್ರೆ ಈ ಸ್ಟಿಚ್ ಹಾಕೋದು ಉಳಿಯುತ್ತೆ. ನಾನಿಲ್ಲಿ ಯಾವಾಗಲೂ ಒಂದೇ ಕಲರಿಂದೇ ಹೊಲಿತೀವಿ, ಏನಾದ್ರು ಡಿಫ್ರೆಂಟಾಗಿ ಹೊಲಿಯೋಣ ಅಂತ ಅಂದ್ಕೊಂಡು ಇವತ್ತು 2 ಕಲರನ್ನು ತೊಗೊಂಡಿದ್ದೀನಿ. ಈಗ ಇದಕ್ಕೆ ಸರಿಯಾಗಿ ಒಂದು ಲೈನಿಂಗ್ ಕ್ಲಾತನ್ನು ಕಟ್ ಮಾಡ್ಕೊಂಡಿದ್ದೀನಿ. ಬಟ್ ಇದು ಅಳತೆ ಏನಿದೆ ಅಂತ ನೋಡಿಕೊಂಡು ಅಷ್ಟಕ್ಕೇ ಇದನ್ನು ಈಗ ನಾವು ಕಟ್ ಮಾಡ್ಕೊಬೇಕು. ಎಕ್ಸ್ಟ್ರಾ ಏನಿದೆಯಲ್ಲ ಆ ಬಟ್ಟೆಯನ್ನು ನಾವು ಕಟ್ ಮಾಡಿ ತೆಕ್ಕೊಬಿಡಬೇಕು. ಹೀಗೆ ಎಕ್ಸ್ಟ್ರಾ ಇರೋ ಬಟ್ಟೆಯನ್ನು ಕಟ್ ಮಾಡ್ಕೊಳ್ಳಿ, ನಮಗೆ ಅದೇನು ಅವಶ್ಯಕತೆ ಇರೋದಿಲ್ಲ. ನೋಡಿ, ಈ ರೀತಿಯಾಗಿ ಕಟ್ಟಾಯಿತು. ಈಗ ಏನು ಮಾಡಬೇಕಪ್ಪ ಅಂತ ಅಂದರೆ ಇದನ್ನು ಹಿಂದೆ ಮುಂದೆ ಇಟ್ಕೊಬೇಕು. ಹೀಗೆ ಹಿಂದೆ ಮುಂದೆ ಇಟ್ಕೊಂಡು ಹೊಲಿದ್ರೂ ಬರುತ್ತೆ. ಇಲ್ಲ ಅಂತಂದರೆ ಏನು ಮಾಡಬೇಕು ಅಂತಂದರೆ ಫಸ್ಟು ನಾವು ಈ ಮೇಯ್ನ್ ಪೀಸ್ ಇದೆಯಲ್ಲ ಅದಕ್ಕೆ ಜಿಪ್ಪನ್ನು ಹಾಕ್ಕೋಬೇಕು. ಇಲ್ಲಿ ನೋಡಿ, ಹೀಗೆ ಇಟ್ಕೊಂಡು ಇಲ್ಲಿ ಹೊಲ್ಕೊಬೇಕು. ಇನ್ನೊಂದನ್ನು ಮಾಡ್ಬೋದು ಫ್ರೆಂಡ್ಸ್, ನಾವು ಇದು ಒಂದು ಸೈಡು ಈ ಕಲರು, ಒಂದು ಸೈಡು ಈ ಕಲರು ಬರೋದಾದರೆ ಇಲ್ಲಿ ಹಚ್ಚಬೇಕು. ಇಲ್ಲ ಅಂತಂದರೆ ಈ ರೀತಿಯಾಗಿ ಜಿಪ್ಪನ್ನು ಹಚ್ಚಬೇಕು. ಹೀಗೆ ಮಾಡಿದ್ರೂ ಕೂಡ ಅರ್ಧ ಪೌಚ್ ಈ ಕಲರು, ಅರ್ಧ ಪೌಚ್ ಆ ಕಲರು ಬರುತ್ತೆ. ನೋಡಿ, ಹೀಗೂ ಕೂಡ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಇದೇ ರೀತಿಯಾಗಿ ನಾವು ಮಾಡೋಣ. ಈಗ ನಾನೇನು ಮಾಡ್ತೀನಿ ಅಂತಂದರೆ, ಹೀಗೆ ಒಂದು ಕಡೆ ನಾವು ಈ ರೀತಿಯಾಗಿ ಇಟ್ಕೊಂಡು ಫಸ್ಟು ಕಟ್ ಮಾಡ್ಕೊಂಬಿಡೋಣ. ಅಂದರೆ ಎಷ್ಟು ಬೇಕು ಅಂತ ನೋಡಿಕೊಂಡು ಕಟ್ ಮಾಡ್ಕೊಬೇಕು. ಇವತ್ತು ನಾನು ಜಿಪ್ ಹಚ್ಚೋದು ಕೂಡ ಬೇರೆ ಮೆಥಡಲ್ಲಿ ಹೇಳ್ತಾ ಇದ್ದೀನಿ. ಹೀಗೆ ಇಟ್ಕೋಬೇಕು. ಆ ನಂತರ ಈ ಲೈನಿಂಗ್ ಕ್ಲಾತ್ ಇರುತ್ತಲ್ಲ, ಅದನ್ನು ಹೀಗೆ ಇಟ್ಕೊಂಡು ಇಲ್ಲಿ ಸ್ಟಿಚ್ ಮಾಡ್ಕೋಬೇಕು. ಹೀಗೆ ಸ್ಟಿಚ್ ಮಾಡ್ಕೊಬೇಕು. ನಮಗೇನಾದರೂ ಅದು ಬಿಚ್ಚಿ ಹೋಗ್ಬಿಡುತ್ತೆ ಅಂದರೆ, ಬಟ್ಟೆ ವ್ಯತ್ಯಾಸ ಆಗತ್ತೆ ಅಂದರೆ ಈ ರೀತಿಯಾಗಿ ನಾವು ಪಿನ್ನನ್ನು ಹಾಕ್ಕೊಬೋದು. ಈ ರೀತಿಯಾಗಿ ಅಂದರೆ ಯಾವ ಬಟ್ಟೆನೂ ಕೂಡ ಇಲ್ಲಿ ಜಾರೋ ಹಾಗೆ ಇಲ್ಲ, ಜಾರಿದರೆ ಅದಿದು ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಹೀಗೆ ಇಲ್ಲಿ ಏನು ಪಿನ್ನನ್ನು ಹಾಕಿದ್ದೀನಲ್ಲ ಅದೇ ರೀತಿಯಾಗಿ ನಾವು ಸ್ಟಿಚ್ಚನ್ನು ಮಾಡಬೇಕು. ಸ್ಟಿಚ್ ಮಾಡ್ಕೊಂಡು ಬರ್ತೀನಿ, ಆಮೇಲೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ನೋಡಿ, ಸ್ಟಿಚ್ ಮಾಡಿಕೊಂಡು ಬಂದೆ. ಈಗ ಓಪನ್ ಮಾಡಿದ್ರೆ ಈ ರೀತಿಯಾಗಿ ಕಾಣಿಸುತ್ತೆ. ಈಗ ಏನು ಮಾಡಬೇಕು, ಈ ರೀತಿ ಹಿಂದೆ ಮುಂದೆ ಮಾಡಿಕೊಂಡು ನಾವು ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಮೇಲ್ಗಡೆನೂ ಕೂಡ ಸ್ಟಿಚ್ ಆಯಿತು. ಈಗ ಈ ಬಟ್ಟೆಯನ್ನು ಇಲ್ಲಿ ಮೇಲಕ್ಕೆ ಇಡಬೇಕು, ಹಾಗೆ ಈ ಬಟ್ಟೆಯನ್ನು ಇಲ್ಲಿ ಮೇಲಕ್ಕೆ ಇಡಬೇಕು. ಹೀಗೆ ಇಟ್ಕೊಂಡು ಮತ್ತೆ ಇಲ್ಲಿ ನಾವು ಪಿನ್ನನ್ನು ಹಾಕ್ಕೋಬೇಕು. ಆವಾಗ ನಮಗೆ ವ್ಯತ್ಯಾಸ ಆಗೋದಿಲ್ಲ, ಚೆನ್ನಾಗಿ ಸ್ಟಿಚ್ ಮಾಡ್ಕೊಬೋದು. ಈ ರೀತಿಯಾಗಿ ಪಿನ್ನನ್ನು ಹಾಕ್ಕೊಬೇಕು. ಅಂದರೆ ಇದು ಒಂದು ಸ್ವಲ್ಪ ಸಿಲ್ಕ್ ಬ್ಲೌಸ್ ಪೀಸ್ ಆಗಿದ್ದರಿಂದ ಜಾರೋದು ಎಲ್ಲ ಜಾಸ್ತಿನಲ್ಲ, ಕೊನೆಗೆ ಈ ರೀತಿ ದಾರ ಬಿಟ್ಕೊಳ್ಳೋದು ಜಾಸ್ತಿ ಇರುತ್ತಲ್ಲ, ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂತಂದರೆ ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ನಮಗೆ ಈಸಿ ಆಗತ್ತೆ. ಏನಕ್ಕೆ ಅಂತಂದರೆ ಈ ದಾರ ಒಳಗಡೆ ಎಲ್ಲೂ ಕೂಡ ಜಿಪ್ಪಿಗೆ ಸಿಕ್ಕಾಕ್ಕೊಳ್ಳೋದಿಲ್ಲ, ಎಲ್ಲೂ ಕೂಡ ಈ ರೀತಿ ದಾರ ಬಿಡೋ ಜಾಗನೇ ಇರೋದಿಲ್ಲ. ಅದಕ್ಕೋಸ್ಕರ ಈಗ ಇಲ್ಲಿ ಹೇಗೆ ಪಿನ್ನನ್ನು ಹಾಕಿದ್ದೀನೋ ಅದೇ ರೀತಿಯಾಗಿ ಸ್ಟಿಚ್ಚನ್ನು ಮಾಡಿಕೊಂಡು ಬರ್ತೀನಿ. ನೋಡಿ, ಈಗ ಸ್ಟಿಚ್ ಹಾಕಿ ಆಯಿತು. ಈಗ ಏನು ಮಾಡಬೇಕಪ್ಪ ಅಂದರೆ ನಾವು ರನ್ನರ್ ಅಂತೀನಿ, ಜಿಪ್ಪನ್ನು ಓಪನ್ ಮಾಡಬೇಕು. ಓಪನ್ ಮಾಡಿದ ಮೇಲೆ ನಮಗೆ ಈ ರೀತಿಯಾಗಿ ಸಿಗತ್ತೆ.
ನಾವು ಇಲ್ಲಿ ಹೇಗೆ ಮೇಲ್ಗಡೆ ಸ್ಟಿಚ್ಚನ್ನು ಹಾಕಿದ್ವಲ್ಲ, ಅದೇ ರೀತಿಯಾಗಿ ಇಲ್ಲೂ ಕೂಡ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕ್ಕೊಬೇಕು. ಆಗ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕೋತೀನಿ. ನೋಡಿ, ಈಗ ಎರಡು ಕಡೆಯೂ ಕೂಡ ಸ್ಟಿಚ್ ಆಯಿತು. ಈಗ ಏನು ಮಾಡಬೇಕಪ್ಪ ಅಂತಂದರೆ ರನ್ನರನ್ನು ಹಾಕ್ಕೊಂಬಿಡ್ಬೇಕು. ನಾನು ರನ್ನರ್ ಹಾಕೋದು ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ, ನೀವು ಅದನ್ನು ನೋಡಿಲ್ಲ ಅಂತಂದರೆ ನೋಡಿಕೊಂಡು ಬನ್ನಿ. ಒಂದು ಸರಿ ಹೀಗೆ ಹಾಕ್ಕೊಂಡು ಪೂರ್ತಿ ಇಲ್ಲಿವರೆಗೆ ಹಾಕ್ಕೊಂಡು ಒಂದು ಸರಿ ತೆಕ್ಕೊಂಬಿಡ್ಬೇಕು. ಆಮೇಲೆ ಮತ್ತೆ ಹೀಗೆ ಓಪನ್ ಮಾಡಿಕೊಂಡು ಮತ್ತೆ ಇಲ್ಲಿ ಹಾಕ್ಕೋಬೇಕು. ಆವಾಗ ನಮಗೆ ಜಿಪ್ ಎಲ್ಲಿಗೆ ಬೇಕೋ ಅಲ್ಲಿಗೆ ಬಂದು ನಿಲ್ಲುತ್ತೆ. ಅಂದರೆ ಕರೆಕ್ಟಾಗಿ ನಾವು ಮಧ್ಯಕ್ಕೆ ನಿಲ್ಲಿಸ್ಕೊಬೋದು ಹೀಗೆ. ಈಗ ಏನು ಮಾಡಬೇಕು ಅಂತಂದರೆ ಜಸ್ಟ್ ಹೀಗೆ ಇಟ್ಕೊಳ್ಳಿ. ಹೀಗೆ ಇಟ್ಕೊಂಡು ಇಲ್ಲಿ ತುದಿಯಲ್ಲಿ ಒಂದು ಸ್ಟಿಚ್ಚನ್ನು ಈ ಕಡೆ ಈ ಕಡೆ ತುದಿಯಲ್ಲಿ ಸ್ಟಿಚ್ಚನ್ನು ಹೀಗೆ ಮೇಲ್ಮುಖವಾಗಿ ಇಟ್ಕೊಂಡು ತುದಿಯಲ್ಲಿ ಒಂದು ಸ್ಟಿಚ್ಚನ್ನು ಎರಡು ಕಡೆಯೂ ಕೂಡ ಹಾಕೋತೀನಿ. ನೋಡಿ, ಇಷ್ಟು ತುದಿಯಲ್ಲಿ ಹಾಕಬೇಕು. ಈಗ ಏನು ಮಾಡಬೇಕು ಅಂದರೆ ಅದನ್ನು ನಾವು ಉಲ್ಟಾ ತಿರುಗಿಸ್ಕೋಬೇಕು. ಉಲ್ಟಾ ತಿರುಗಿಸ್ಕೊಂಡು ಕರೆಕ್ಟಾಗಿ ಹೀಗೆ ತಿರುಗಿಸ್ಕೊಬೇಕು. ತಿರುಗಿಸ್ಕೊಂಡು ಆದಮೇಲೆ ಹೀಗೆ ಪೂರ್ತಿಯಾಗಿ ತಿರುಗಿಸ್ಕೊಂಡು ಇಲ್ಲಿಗೆ ನಾವು ಅಲ್ಲಿ 1/4 ಇಂಚಿನಕ್ಕಿಂತನೂ ಕೂಡ ಕಡಿಮೆಯಲ್ಲಿ ಸ್ಟಿಚ್ ಮಾಡಿದ್ವಿ. ಈಗ ಏನು ಮಾಡಬೇಕು, ಒಂದು ಅರ್ಧ ಇಂಚಿನ ಗ್ಯಾಪಿನಷ್ಟು ಇಲ್ಲಿ ಸ್ಟಿಚ್ ಮಾಡಿಬಿಡ್ಬೇಕು. ಆವಾಗ ನಮಗೆ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ನಾನೀಗ ತೋರಿಸ್ತೀನಿ. ಈಗ ಇಲ್ಲಿ ಹೀಗೆ ಅರ್ಧ ಇಂಚು ಹೀಗೆ ಇಲ್ಲಿ ಮತ್ತು ಈ ಕಡೆ ಎರಡು ಕಡೆಯೂ ಕೂಡ ಸ್ಟಿಚ್ ಮಾಡ್ಕೊಂಡು ಬರ್ತೀನಿ. ಆಮೇಲೆ ಯಾವ ರೀತಿಯಾಗಿ ಕಾಣಿಸುತ್ತೆ ಅನ್ನೋದನ್ನು ಕೂಡ ಹೇಳ್ತೀನಿ. ನೋಡಿ, ಈ ರೀತಿಯಾಗಿ ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ಈಗ ನಾವು ಇದನ್ನು ಉಲ್ಟಾ ಪಲ್ಟಾ ಮಾಡಬೇಕು. ನೀಟಾಗಿ ಉಲ್ಟಾ ಪಲ್ಟಾ ಮಾಡೋದ್ರಿಂದ ನೋಡಿ ಎಲ್ಲೂ ಕೂಡ ನಮಗೆ ದಾರ ಹೊರಗಡೆ ಬರುತ್ತೆ. ನಾವು ಸೇಲ್ ಮಾಡ್ತೇವೆ ಪೌಚನ್ನು, ಇಲ್ಲ ಯಾರೋ ರಿಟರ್ನ್ ಗಿಫ್ಟಿಗೆ ನಮ್ಗೆ ಸ್ಟಿಚ್ ಮಾಡಿಕೊಡ್ಲಿಕ್ಕೆ ಹೇಳಿದ್ದಾರೆ ಅಂತಂದರೆ ಈ ರೀತಿಯಾಗಿ ನೀವು ಸ್ಟಿಚ್ಚನ್ನು ಮಾಡ್ಬೋದು. ಅಂದರೆ ಇದೇ ರೀತಿ ಡಬಲ್ ಕಲರ್ ಹಾಕಿ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದೇನಪ್ಪ ಅಂದರೆ ಈ ಮೆಥಡಲ್ಲಿ ನೀವು ಸ್ಟಿಚ್ ಮಾಡೋದ್ರಿಂದ ಈಸಿಯಾಗಿ ಹೊಲಿಬೋದು. ಯಾವುದೇ ರೀತಿಯಾದ ಫೋಮ್ ಶೀಟ್ ಬೇಕಾಗೋದಿಲ್ಲ, ಬೇರೆ ಏನೂ ಕೂಡ ಒಳಗಡೆ ಹಾಕಿ ಹೊಲಿಬೇಕು ಅಂತೇನಿಲ್ಲ. ಈ ರೀತಿಯಾಗಿ ಹೊಲಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮತ್ತು ನೀಟಾಗೂ ಕೂಡ. ನೋಡಿ, ಎಲ್ಲೂ ಕೂಡ ದಾರ ಬಿಟ್ಕೊಳ್ಳುತ್ತೆ ಅಂತಾಗಲಿ ಏನೂ ಕೂಡ ಇಲ್ಲ. ಫಿನಿಶಿಂಗ್ ತುಂಬ ಚೆನ್ನಾಗೇ ಬರುತ್ತೆ. ಇನ್ನೊಂದೇನಪ್ಪ ಅಂತಂದರೆ, ನೀವು ಸೇಲ್ ಮಾಡ್ತಾ ಇದ್ದೀರ ಅಂತಂದರೆ ಇದರ ಮೇಲೆ ಸ್ಟಿಚ್ ಆದಮೇಲೆ ಒಂದು ಸರಿ ಐರನ್ನನ್ನು ಮಾಡಿಬಿಡಿ, ಆವಾಗ ತುಂಬ ನೀಟಾಗಿ ಬರುತ್ತೆ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.